ಆದರೆ ನಮ್ಮ ಸುತ್ತಮುತ್ತ ಹಳ್ಳಿಗಳಲ್ಲಿ ಯಾರು ನೋಡಿದಂಥ ವಿಶೇಷ ದೇವಸ್ಥಾನಗಳಿರುತ್ತವೆ ಅವುಗಳು ಬಹುಜನ ಗೊತ್ತಾಗಲ್ಲ ಆದರೆ ವಿಶೇಷ ದೇವಸ್ಥಾನ ಇರುತ್ತವೆ ಆ ರೀತಿ ನಾವು ಎಲ್ಲಿ ಗೊತ್ತಿಲ್ಲದಂಥ ದೇವಸ್ಥಾನ ಹುಡುಕಾಡಿ ನಮ್ಮ ಕೆ ಸಿ ಹುಡುಗ ಪ್ರಸಾರ ಮಾಡೋದು ನಾವು ಅದೇನು ಒಂದು ಪ್ರೀತಿಯ ವ್ಯಾಸ ಅದೇ ರೀತಿ ಈಗ ಬೆಳಗಾವಿಯಿಂದ ಕಾನಾಪುರಕ್ಕೆ ಹೋಗುವಂಥ ರಸ್ತೆಯಲ್ಲಿ ಭೂತನಾಥೇಶ್ವರ ದೇವಾಲಯ ಅಂತ ಇದೆ ಇಲ್ಲಿ ಗಣೇ ಬೆಲೆದಲ್ಲಿ ನೋಡ್ಕೊಂಡು ಬರೋಣ ಬರೀ ಕಾಡಿನಲ್ಲಿ ಊರ್ಸ ಹಾಂ ನಮಸ್ಕಾರ ಸರ್ ಜ್ವರ ಹೇಳ್ರಿ ಇದು ಗನಿಬೈಲ್ ಅಲ್ರ ಈಗ ಅಂಕಲೆ ದೇವಸ್ಥಾನ ರೀ ಸರ್ ಅಂಕಲೆ ದೇವಸ್ಥಾನ ಅಂಕಲೆ ಈ ಲೋಕೇಶನ್ ಅಷ್ಟ ಗನೇಬಲ್ ಇದು ಬಸ್ ಸ್ಟ್ಯಾಂಡ್ ಗಣೇಬಲ್ ಅಂತ ಇದೆಯಲ್ಲ ಅದಕ್ಕೆ ಇದು ಅಂಕಲೆ ಅಂತಾರೇನ್ರಿ ಸರ್ ಅಂಕ್ಲೆ ಅಂದ್ರೆ ಇದೇವಸ್ಥಾನ ಇದು ಅಂಕಲೆ ಊರು ಐತಿ ರೀ ಪಕ್ಕವೇ ಅಂದ್ರೆ ಅದಕ್ ಸಂಬಂಧಪಟ್ಟದಿದು ಇದು ಭೂತ ಇದು ಬಗ್ಗೆ ನಿಮ್ಗೆ ಏನ್ ಗೊತ್ತಿಲ್ಲ ಸರ್ ಭೂತನಾಥ್ ದೇವಸ್ಥಾನ ಬಗ್ಗೆ ನೀವು ಭೂತನ ದೇವಸ್ಥಾನ ಅಂದ್ರೆ ಇದನ್ನು ಸರ್ ಇವು ನಮ್ಮ ಅಜಾನ್ ಕಾಲಾವಧಿಯಿಂದ

हा हरले म्हणून पळवून म्हणून ते काय वसलेलं आहे पाचशे वर्षापूर्वीच आणि आमचं आठ नाव होत देसाय देसाय मग ते धबला मोठा होता तो धबल्या पडल्यावर धबा लेऊन बस म्हणजे पाचशे वर्षापूर्वीच आहे ते काय आहे कसं आहे काय करणार बचपन साहेब तुझं करायचं बचपन आरवीच आहे आता काय जवळ जवळ पिढ्या गेल्या आहेत चारशे वर्ष आता आमच्या घरात पालखी आहे देवस्थान आहे सगळं मोकोटे सगळं आहे दसऱ्याला एक येते पालखी इथं आणि दसऱ्याला एक मूर्ती कोण पण आहे काय समजणे वाला कैसा बनाला का काय बना का मालूम नाही होता बरोबर आहे का नाही